ಜಿಜಿಎಂ ಕಾಮಗಾರಿ ಪರಿಶೀಲನೆ ನಡೆಸಿದ ಅಧಿಕಾರಿಗಳ ತಂಡ. ಲಕ್ಷ್ಮೇಶ್ವರ: ಪ್ರತಿ ಗ್ರಾಮೀಣ ಭಾಗದ ಜನರು ಶುದ್ಧ ನೀರು ಕುಡಿಯಲಿ ಎಂಬ ಉದ್ದೇಶದಿಂದ ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ಜಿಜಿಎಂ ಕಾಮಗಾರಿಯ ತಾಲೂಕು ಕೆಲವೊಂದು ಗ್ರಾಮಗಳಲ್ಲಿ ಪೂರ್ಣಗೊಳ್ಳದೆ ಹಾಗೆ ಉಳಿದಿದ್ದು, ಅಧಿಕಾರಿಗಳ ತಂಡ ಬುಧವಾರ ತಾಲೂಕಿನ ಕೆಲ ಭಾಗದಲ್ಲಿ ಜಿಜಿಎಂ ಕಾಮಗಾರಿ ಪರಿಶೀಲಿಸಿದರು. ಅದರಂತೆ ತಾಲೂಕಿನ ಗೊಜನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಕ್ಕಿಗುಂದ ಮತ್ತು ಅಕ್ಕಿಗುಂದ ತಾಂಡ, ಬಟ್ಟೂರು ಗ್ರಾಮ ಪಂಚಾಯಿತಿಯ ಕುಂದ್ರಳ್ಳಿ ಮತ್ತು ಶೆಟ್ಟಿಕೇರಿ ಗ್ರಾಮದಲ್ಲಿ ನಡೆದ ಕಾಮಗಾರಿಯನ್ನು ಪರಿಶೀಲಿಸಿದರು ಮತ್ತು ಗ್ರಾಮಸ್ಥರಿಂದ ಕಾಮಗಾರಿಯ ಬಗ್ಗೆ ಮಾಹಿತಿಯನ್ನ ಪಡೆದುಕೊಂಡು ಕಾಮಗಾರಿಯನ್ನು ಇನ್ನು ಒಂದು ವಾರದಲ್ಲಿ ಸಂಪೂರ್ಣವಾಗಿ ಪೂರ್ಣಗೊಳಿಸಬೇಕು, ನಾವು ಮತ್ತೆ ಒಂದು ಪರಿಶೀಲನೆ ನಡೆಸುತ್ತೇವೆ ಎಂದು ತಿಳಿಸಿದರು. ಈ ಸಮಯದಲ್ಲಿ ಜಿಜಿಎಂ ಕಾಮಗಾರಿ ತಂಡದ ಅಧಿಕಾರಿ ನರಗುಂದ ತಾಲೂಕು ಪಂಚಾಯಿತಿಯ ಪಿಆರ್ಡಿಎಡಬ್ಲ್ಯೂ, ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ಶಿರಹಟ್ಟಿ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ಮಲ್ಲಿಕಾರ್ಜುನ್ ಪಾಟೀಲ್, ಲಕ್ಷ್ಮೇಶ್ವರ ತಾಲೂಕಿನ ಪಂಚಾಯಿತಿ ಇಒ ಕೃಷ್ಣಪ್ಪ ಧರ್ಮರ, ಗೊಜನೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಮಂಜುನಾಥ್ ಚಲವಾದಿ, ಉಪಾಧ್ಯಕ್ಷ ಮಹಂತಗೌಡ ಪಾಟೀಲ, ಎಸ್ಎಸ್ ಕಲಮನಿ, ಗೊಜನೂರು ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ಶಿವಾನಂದ್ ಮಾಳವಾಡ, ಗ್ರಾಮ ಪಂಚಾಯಿತಿ ಸದಸ್ಯರು, ಸಿಬ್ಬಂದಿ ವರ್ಗದವರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ವೀರಣ್ಣ ಹಡಪದ, ನಮ್ಮ ಲಕ್ಷ್ಮೇಶ್ವರ.
ಸರ, ಅವು ಕೌಂಟಿಂಗ್ ಲೆಕ್ಕನ ಕೊಟ್ರ ಇಷ್ಟು ಮನಿ ಇಷ್ಟು ನಳಕ ಹಾಕಿವ್ರಿ ಅನ್ನಂಗ ಒಂದು ಅದಕ್ಕೆ ನಂಬರ್ ಹಾಕೋಬೇಕು ಸರ. ಒಂದು ಲಿಸ್ಟ್ ಮಾಡಿದ್ರ ಅವ್ರು ಲಿಸ್ಟ್ ಮಾಡ್ಬೇಕು ಸರ್ ಅವ್ರು.
ಒಂದ್ ನಂಬರ್ ಹಾಕ್ರಿ ಸ್ಟಾರ್ಟಿಂಗ್.
ಸ್ಟಾರ್ಟಿಂಗ್ ನಿಂದ 1 2 3 4 ಅಂತ ಹಿಂಗೆ ಹಾಕಂತ ಲಾಸ್ಟ್ ನಂಬರ್ ಎಲ್ಲಿ ಬರ್ತೈತೆ ಆ ನಂಬರ್.
ಅದೇ ನಂಬರ್ ಕೌಂಟ್.
ಅಲ್ಲಿ ಬರ್ತೀವಿ. ಮತ್ತೆ ಯಾವ ಮನೆಗೆ ಕಲೆಕ್ಷನ್ ಕೊಟ್ಟಿಲ್ಲಲ್ಲ, ಮತ್ತೆ ನಾವು ಇನ್ಕಂಪ್ಲೀಟ್ ಅಂತ ಬರ್ದು ಕಳಿಸ್ತೀವಿ.
ಇದ್ರ ಐತಿ ಅಂತ ಇಲ್ಲಾಂದ್ರೆ ಇಲ್ಲ.
ಅದು ನಮಗೆ ಸರ್, ನಮ್ದು
ಇರ್ಲಿ ಅವು.
ಎಲ್ಲಕ್ಕಿಂತ ವಿಷಯ ಅವ್ರಿಗೆ ಗೊತ್ತಿರ್ತೈತಿಲ್ಲ.
ನೀವು ಜೊತೆ ಸೇರಿ ಎಲ್ಲ ಮನೆ ನಂಬರ್ ಹಾಕ್ಸಿ.
ಅಂಗನವಾಡಿ ಕೊಡಿಸು, ಮತ್ತೆ ಇದಕ್ಕ
ಸರ, ಇವ್ರಿಗೆ ಹೇಳಿದ್ರನ.